ಹಲೋ ಎವ್ರಿವನ್, 10ನೇ ಪ್ರಶ್ನೆಯನ್ನ ನೋಡೋಣ. ದರ್ಪಣವೊಂದು ವಸ್ತುವೊಂದರ ನೇರ ಮತ್ತು ದೊಡ್ಡದಾದ ಪ್ರತಿಬಿಂಬವನ್ನು ಉಂಟು ಮಾಡಿದರೆ, ಹಾಗಾದರೆ ದರ್ಪಣದ ವಿಧ ಮತ್ತು ಪ್ರತಿಬಿಂಬದ ಸ್ವಭಾವ ಕ್ರಮವಾಗಿ. ದರ್ಪಣ ನೇರವಾದಂತಹ ಪ್ರತಿಬಿಂಬ ಮತ್ತೆ ದೊಡ್ಡದಾದ ಪ್ರತಿಬಿಂಬವನ್ನ ಉಂಟು ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಸ್ತು ಎಷ್ಟಿದೆಯೋ ಅದಕ್ಕಿಂತ ದೊಡ್ಡದಾದ ಪ್ರತಿಬಿಂಬ ಮತ್ತೆ ನೇರವಾದ ಪ್ರತಿಬಿಂಬ ಅದಾಗೋದು ನಿಮ್ನ ಮಸೂರದಲ್ಲಿ ಮಾತ್ರ. ಅದು ನಿಮ್ನ ಮಸೂರದಲ್ಲಿ ಇಲ್ಲಿ ಎಫ್ ಮತ್ತೆ ಪಿಗಳ ಮಧ್ಯ ಯಾವಾಗ ವಸ್ತು ಇರುತ್ತೋ ಆಗ ಪಿಗಿಂತ ದೂರದಲ್ಲಿ ಸತ್ಯ ಪ್ರತಿಬಿಂಬ ಮತ್ತೆ ವಸ್ತುವಿಗಿಂತ ದೊಡ್ಡದಾದಂತಹ ಮಿಥ್ಯ ಪ್ರತಿಬಿಂಬ ಮತ್ತೆ ದೊಡ್ಡದಾಗಿರುವಂತಹ ಪ್ರತಿಬಿಂಬವನ್ನ ಉಂಟು ಮಾಡ್ತಾ ಇರತ್ತೆ. ಸೊ ಇಲ್ಲಿ ಡಿ ಸರಿಯಾದಂತಹ ಉತ್ತರ, ಸತ್ಯ ಅಲ್ಲ, ಮಿಥ್ಯ ಪ್ರತಿಬಿಂಬ, ಮಿಥ್ಯ ಪ್ರತಿಬಿಂಬ ಆಗಿರತ್ತೆ, ಹಾಗೆ ನೇರವಾಗಿರತ್ತೆ ಮತ್ತೆ ವಸ್ತುವಿಗಿಂತನೂ ದೊಡ್ಡದಾದಂತಹ ಒಂದು ಪ್ರತಿಬಿಂಬವನ್ನ ನಾವು ನೋಡೋದಿಕ್ಕೆ ಸಾಧ್ಯ. ಸೊ ಇದು ನಿಮ್ನ ದರ್ಪಣ ಮತ್ತೆ ಮಿಥ್ಯ ಪ್ರತಿಬಿಂಬ ವಿಧ ಮತ್ತೆ ಪ್ರತಿಬಿಂಬದ ಸ್ವಭಾವ ಆಗಿರುತ್ತೆ.